ಈ ಒಂದು ಪ್ರಜಾಸತ್ತಾತ್ಮಕ ವ್ಯವಸ್ಥೆಗೆ ಬೆಲೆ ಕೊಡದೆ ಒಮ್ಮಿಂದೊಮ್ಮೆಲೆ ಆಡಳಿತಾಧಿಕಾರಿಯಿಂದ ನೇಮಿಸಿದ್ದು ಇದು ಅಕ್ರಮ, ಅನ್ಯಾಯ. ಹೀಗಾಗಿ ನಾವೆಲ್ಲ ರೈತ ಬಾಂಧವರು, ಸಂಸ್ಥೆಯ ಸದಸ್ಯರು ಮೊದಲು ನಾವು ನಮ್ಮ ಮನೋಬಲವನ್ನು ಹೆಚ್ಚಿಸಿಕೊಂಡು ನಮ್ಮ ಸಂಸ್ಥೆ ಸಂಸ್ಥೆಯ ಗೌರವವನ್ನು, ನಮ್ಮ ಆಡಳಿತ ವ್ಯವಸ್ಥೆಯನ್ನು ಇನ್ನೂ ಬಲಪಡಿಸುವಲ್ಲಿ ನಾವೆಲ್ಲ ಸಂಘದ ಸದಸ್ಯರು ಸೇರಿ ಹೋರಾಟ ಮಾಡಬೇಕು ಹಾಗೂ ಸರ್ಕಾರ ನೇಮಿಸಿದಂತಹ ಆಡಳಿತಾಧಿಕಾರಿಯನ್ನು ಪರತು ಪಡೆಯಬೇಕು, ಹಿಂದೆ ಇದ್ದ ಆಡಳಿತ ಮಂಡಳಿಗೆ ಅಧಿಕಾರ ಸಿಗುವಂಥ ಆಗಬೇಕು ಅಂತ ದಿಸೆಯಲ್ಲಿ ಒಮ್ಮತದ ಹೋರಾಟ ನಾವು ಮಾಡಬೇಕು. ಇದು ನಮ್ಮ ಸಂಸ್ಥೆ, ಈ ಸಂಸ್ಥೆಯ ಆಡಳಿತ ಸಂಸ್ಥೆಯ ಸದಸ್ಯರು ಸದಸ್ಯರಿಂದ ಆಯ್ಕೆಯಾದವರೇ ಮಾಡಬೇಕೇ ವಿನಃ ಸರ್ಕಾರ ಬಂದು ಇಲ್ಲಿ ಆಡಳಿತ ಮಾಡ್ತಕ್ಕದ್ದಿಲ್ಲ. ಹಿಂದೆ ಒಂದು ಸಂದರ್ಭದಲ್ಲಿ ನಿಮಗೆ ಹೇಳ್ತೇನೆ, ಕಡವೆಯವರು ಆವಾಗ ರಾಮಕೃಷ್ಣ ಹೆಗಡೆಯವರು ಕಡವೆಯವರ ಕಾಲ, ಒಂದು ಸಂದರ್ಭದಲ್ಲಿ ಸರ್ಕಾರ ಇಲ್ಲಿ ಹಸ್ತಕ್ಷೇಪ ಮಾಡಲು ಹೊರಟಾಗ ಇಪ್ಪತ್ನಾಲ್ಕು ಗಂಟೆ ಒಳಗೆ ಸರ್ಕಾರದ ಶೇರನ್ನು ಪರತ್ ಮಾಡಿ ಕಡವೆಯವರು, ಶ್ರೀಪಾದ ಹೆಗಡೆಯವರು ಸರ್ಕಾರದ ವಿರುದ್ಧ ಎಲ್ಲ ಸದಸ್ಯರ ಸಹಕಾರದೊಂದಿಗೆ ಸೆಟೆದು ನಿಂತಿದ್ದರ ಫಲವಾಗಿ ಅವರ ಜೀವಿತದ ಅವಧಿಯವರೆಗೆ ಹಾಗೂ ಇಲ್ಲಿಯವರೆಗೆ ಸರ್ಕಾರ ಇಲ್ಲಿ ಹಸ್ತಕ್ಷೇಪ ಮಾಡಲಿಕ್ಕೆ ಬರಲಿಕ್ಕೆ ಆಗಲೇ ಇಲ್ಲ. ಆದರೆ ಇವತ್ತು ದುರದೃಷ್ಟವಶಾತ್ ನಾನು ಇದನ್ನು ಅಗ್ದಿ ಸ್ಪಷ್ಟವಾಗಿ ಹೇಳ್ತೇನೆ, ಇವತ್ತು ಸಂಘದ ಸದಸ್ಯರ ಒಂದು ಪಿತೂರಿ ಮೇರೆಗೆ ಪುನಃ ಇಲ್ಲಿ ಸರ್ಕಾರ ಹಸ್ತಕ್ಷೇಪ ಮಾಡುವಂಥ ಪರಿಸ್ಥಿತಿ ಬಂತು. ಇದಕ್ಕೆ ನಮ್ಮ ಸಂಘದ ಸದಸ್ಯರೇ ವಿಶೇಷವಾಗಿ ನಿಮಗೆ ಹೇಳಬೇಕು ಅಂದರೆ ನನಗೆ ಯಾವುದು ಮುಚ್ಚುಮರೆ ಇಲ್ಲ. ಇದರೊಳಗೆ ರಾಮಕೃಷ್ಣ ಹೆಗಡೆಯವರು ಇದ್ದಾರೆ, ಆಮೇಲೆ ನಮ್ಮ ಕೆಲವು ಸದಸ್ಯರು ಇಲ್ಲಿ ಹಿಂದೆ ಕಮಿಟಿಯಲ್ಲವರು ಇದ್ದಾರೆ. ಕಡವೆಯವರ ತತ್ವ ಸಿದ್ಧಾಂತಗಳು ಏನಿತ್ತು ಅದರ ವಿರುದ್ಧವಾಗಿ ಇವರು ಮಾಡಿದ್ದಾರೆ. ಇವರ ಮಕ್ಕ ಇವ ಕಡವೆಯವರ ಮಗ ರಾಮಕೃಷ್ಣ ಹೆಗಡೆ ನಿಮಗೆಲ್ಲರಿಗೂ ಗೊತ್ತುಂಟು. ಆಮೇಲೆ ಮೊಮ್ಮಕ್ಕಳು ಇದರೊಳಗಿದ್ದಾರೆ. ಒಂದು ಜೀವ ಸಂಪೂರ್ಣ ಸಹಕಾರಿ ಕ್ಷೇತ್ರಕ್ಕಾಗಿ ಜೀವವನ್ನೇ ಅವರು ಸವಿಸಿದರು, ಕಟ್ಟಿದರು, ಬೆಳೆಸಿದರು. ಅದರ ಅನುಭವವನ್ನು ನಾವೆಲ್ಲ ಇವತ್ತು ಅನುಭವಿಸ್ತಾ ಇದ್ದೇವೆ. ಆದರೆ ವಿಪರ್ಯಾಸ ಅಂತಂದರೆ ನಾವು ಹೇಳೋದು ಬಹಳ ಕಷ್ಟ, ನಮಗೆ ಬಹಳ ದುಃಖ ಆಗ್ತದೆ ಆ ದಿಶೆಯಲ್ಲಿ. ಅವರ ಮಗ, ಅವರ ಮೊಮ್ಮಕ್ಕಳಿಗೆ ಈ ಬುದ್ಧಿ ಬರಬಾರ್ದಿತ್ತು.
ಏನು ಈಗ ಟಿ ಎಸ್ ಎಸ್ಸಿನ ಒಂದು ಆಡಳಿತ ಮಂಡಳಿಯ ಚುನಾವಣಾ ವಿಚಾರವಾಗಿ ಏನು ಡಿ ಆರ್ ಕೋರ್ಟು ಒಂದು ತೀರ್ಪನ್ನು ನೀಡಿದೆ, ಅದರ ನಂತರದಲ್ಲಿ ಆಗ್ತಕ್ಕ ಆಗ್ತಾ ಇರ್ತಕ್ಕಂಥ ಬೆಳವಣಿಗೆ ಮತ್ತು ತೀವ್ರತರವಾಗಿರ್ತಕ್ಕಂಥ ಹೇಳಿಕೆಗಳು ನನ್ ನನಗೆ ಹಾಗೂ ನನ್ನ ಕುಟುಂಬಕ್ಕೆ ಅತ್ಯಂತ ನೋವನ್ನು ಉಂಟು ಮಾಡಿರ್ತಕ್ಕಂಥದ್ದು. ಅದರಲ್ಲೂ ಅತ್ಯಂತ ಹಿರಿಯರಾಗಿರ್ತಕ್ಕಂಥ ಕಡವೆ ಹೆಗಡೆಯವ್ರ ಜೊತೆ ಅತ್ಯಂತ ಹೆಚ್ಚಿನ ಕಾಲ ಕೆಲಸ ಮಾಡಿರ್ತಕ್ಕಂಥ ಶ್ರೀ ಯುತ ಎಂ ಎನ್ ಭಟ್ರು ತುಂಬ ಒಂದು ನೋವಿನ ಹೇಳಿಕೆಯನ್ನು ನೀಡಿರ್ತಕ್ಕಂಥದ್ದು ಅದು ಸಹಿಸಲು ನಮಗೆ ಅಸಾಧ್ಯ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಶ್ರೀಯುತರು ಸ್ವಲ್ಪ ತಾವು ಸಾಮಾಜಿಕವಾಗಿ ಯಾರು ನಿಮ್ಮನ್ನು ಇವತ್ತಿನ ದಿನದಲ್ಲಿ ಒಂದು ಗೌರವಯುತ ಸ್ಥಾನದಲ್ಲಿ ನಡೆಸ್ಕೊಂಡು ಬಂದಿದ್ದಾರೆ ಅನ್ನುವುದಂತನ್ನ ನೆನಪಿಟ್ಕೊಳ್ಬೇಕು. ತಾವು ಕೂಡ ಜನತಾ ಬಜಾರ್ನ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀರಿ. ಅದಕ್ಕೆ ಕಾರಣೀಕರ್ತರು ಯಾರು? ನಿಮ್ಮನ್ನು ತಮ್ಮ ರಾಜಕೀಯ ಜೀವನ ಕುಂಠಿತವಾದಾಗ ತಮ್ಮನ್ನು ಗುರುತಿಸಿ, ತಮ್ಮ ಒಂದು ಏನು ಕ್ಷಮತೆ ಇದೆ ಅದನ್ನು ಗುರುತಿಸಿ, ತಮ್ಮ ಗೌರವವನ್ನು ಉಳಿಸಿ, ತಮಗೆ ಒಂದು ಸ್ಥಾನಮಾನವನ್ನು ಕೊಟ್ಟು ನೋಡ್ಕೊಂಡು ಬಂದಿರತಕ್ಕಂಥದ್ದು ರಾಮಕೃಷ್ಣ ಹೆಗಡೆ ಕಡವೆ ಅವರು. ಇತ್ತೀಚೆಗೆ ತಾವು ವೈದ್ಯ ಗೋಪಾಲಕೃಷ್ಣ ವೈದ್ಯ ಅವರ ಸಹವಾಸ ಮಾಡಿಕೊಂಡು ಅವರ ದಾರಿಯಲ್ಲೇ ಏನ ವೈಯಕ್ತಿಕವಾದಂಥ ದ್ವೇಷ ಸಾಧನೆಯ ರೀತಿಯಲ್ಲಿ ಹೇಳಿಕೆ ಕೊಡ್ತಾ ಇರ್ತಕ್ಕಂಥದ್ದು ಇದೊಂದು ಅಕ್ಷಮ್ಯ ಅಪರಾಧ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು. ಮತ್ತು ಕಡವೆ ಹೆಗಡೆಯವರ ಕುರಿತಾಗಿ ಸೇವ ಕೇವಲ ಕಡವೆ ಹೆಗಡೆಯ ಹೆಸರು ಹೇಳ್ ಹೇಳಿದಾಕ್ಷಣ ಎಲ್ಲರೂ ಕೂಡ ಅದೇ ದಾರಿಯಲ್ಲಿ ಬರೋದಿಲ್ಲ. ಕಡವೆ ಹೆಗಡೆಯವರು ಯಾಕೆ ಸಹಕಾರಿ ಸಂಘದಲ್ಲಿ ಮೇರು ವ್ಯಕ್ತಿತ್ವ ಅಂತಂದರೆ, ಪತ್ತು ಮತ್ತು ಮಾರಾಟ ಜೋಡಣೆ ಹೇಳುವಂಥ ಕಾನ್ಸೆಪ್ಟನ್ನು ತಂದಿರತಕ್ಕಂಥದ್ದು ಕಡವೆ ಹೆಗಡೆಯವರು. ಇವತ್ತು ಆ ಪತ್ತು ಮತ್ತು ಮಾರಾಟ ಜೋಡಣೆಯನ್ನು ಈ ಕಾನ್ಸೆಪ್ಟನ್ನು ವಿರೋಧ ಮಾಡಿಕೊಂಡು ಯಾರ್ಯಾರು ಇದ್ದಾರೆ, ವ್ಯಕ್ತಿಗಳಿದ್ದಾರೆ, ಅವರೆಲ್ಲ ಇವತ್ತು ಕಡವೆ ಹೆಗಡೆಯವರ ಒಂದು ಈ ಒಂದು ಸಿದ್ಧಾಂತದ ವಿರೋಧಿಗಳು ಇವತ್ತು ನಮ್ಮ ಟಿ ಎಸ್ ಎಸ್ನಲ್ಲಿ ಆಳಲಿಕ್ಕೆ ಹವಣಿಕೆ ಹಾಕಿಸ್ತಾ ಇದ್ದಾರೆ. ವಿಶೇಷವಾಗಿ ಹೇಳಬೇಕು ಅಂತಂದರೆ, ನಾನು ಗೋಪಾಲಕೃಷ್ಣ ವೈದ್ಯ ಅವರು ಒಂದು ಮಾತನ್ನು ಕೇಳಲಿಕ್ಕೆ ಬಯಸ್ತೀನಿ. ಮೂವತ್ತು ವರ್ಷಗಳಿಂದ ಉಂಡುಗನ್ಮನೆ ಸೊಸೈಟಿ ಅಧ್ಯಕ್ಷರು. ತಾವು ಏನೇನು ವ್ಯವಹಾರ ಮಾಡ್ತೀರಿ? ಕಿರಾಣಿ ವ್ಯವಹಾರ ಮಾಡ್ತೀರಿ, ಸೂಪರ್ ಮಾರ್ಕೆಟ್ ಮಾಡ್ತೀರಿ, ಬಟ್ಟೆ ವ್ಯವಹಾರ ಮಾಡ್ತೀರಿ, ಎಲ್ಲದೂ ಸರಿ, ಕೃಷಿ ಸಾಮಗ್ರಿ ವಿತರಣೆ ಮಾಡ್ತೀರಿ. ಟಿ ಎಸ್ ಎಸ್ ಕೂಡ ಅದೇ ವ್ಯವಹಾರ ಮಾಡ್ತಾ ಇತ್ತಲ್ಲ, ಯಾಕೆ T S S super market ಮಾಡ್ಲಿಕ್ಕಾಗಲಿಲ್ಲ ನಿಮ್ಮ ಹತ್ರ? ಈಗ ಅಧ್ಯಕ್ಷರಾಗಾದಾಗ ಎಲ್ಲರೂ ಅಲ್ಲಿ T S S super market ಮಾಡ್ಬೋದಿತ್ತು ತಾವು. ಯಾವುದನ್ನು ನಿಮಗೆ ಅಲ್ಲಿ ನಿಮ್ಮ ವ್ಯವಹಾರ ನಡೀತಾ ಇರಬೇಕು, ಇಲ್ಲಿ ನಿಮ್ಮ ವ್ಯವಹಾರ ಕುಂಠಿತ ಆಗಬೇಕು. ಮತ್ತು ಟಿ ಟಿ ಎಸ್ ಎಸ್ಸಿನಲ್ಲಿ ನಿಮ್ಮ ಸಾಮಾನುಗಳೇ, ಅಂದರೆ ನೀವು ನಿಮ್ಮ ಏಜೆನ್ಸಿಗಳು ಖರೀದಿ ಮಾಡಿರ್ತಕ್ಕಂಥ ಸಾಮಾನುಗಳು ಇಲ್ಲಿ ಬಿಕ್ರಿ ಆಗಬೇಕು ನಿಮಗೆ. ನಿಮ್ಮ ಒಂದು ವೈಯಕ್ತಿಕವಾದಂತಹ ಹಿತ ಸಾಧನೆಗಾಗಿ ತಾವು ಈ ಒಂದು ಸಂಸ್ಥೆ ನಿಮಗೆ ಬೇಕಾಗಿದೆ ಹೊರತು ಯಾವುದೇ ಸದಸ್ಯರ, ವಿಶೇಷವಾಗಿ ನಮ್ಮ ಟಿ ಎಸ್ ಎಸ್ನ ಸದಸ್ಯರು ಯಾವ ಏನಿದ್ದಾರೆ ಅಂತಂದರೆ ಚಿ ಅತಿ ಚಿಕ್ಕ ಮತ್ತು ಚಿಕ್ಕ ಹಿಡುವಳಿದಾರರೇ ಹೆಚ್ಚಿದ್ದಾರೆ. ಇವರ ಕಷ್ಟಗಳನ್ನು ಅರ್ಥ ಮಾಡಿಕೊಳ್ಳುವಂಥದ್ದು ನಿಮ್ಮಂತಹ ಒಂದು ಬಂಡವಾಳಶಾಹಿ ವ್ಯಕ್ತಿತ್ವದವರಿಂದ ಸಾಧ್ಯವೇ ಇಲ್ತಕ್ಕ ಮಾತು.
Shreeprabha ಮೀಡಿಯಾವನ್ನ ಸಬ್ಸ್ಕ್ರೈಬ್ ಮಾಡಿ.